ಪೊಲೀಸ್ ಸಮಸ್ಯೆ ಕಟ್ಟು ಬಿದ್ದಿದೆ ಇವತ್ತಿನ ದಿವಸ ಇಮ್ಮಿಡಿಯೇಟ್ಲಿ ನಮ್ಮ ಬೇಡ್ಕೊತಿದ್ದೀನಿ ಉಪ ಉಪಮುಖ್ಯಮಂತ್ರಿ ಡಿ ಕೆತ್ತಿದ್ದೀನಿ ಮತ್ತು ಹೋಮ್ ಮಿನಿಸ್ಟರ್ ಪರ್ಮಿಷ್ ಮಾಡ್ಕೊತೀನಿ ಇಮ್ಮಿಡಿಯೇಟ್ಲಿ ಇಪ್ಪತ್ತ್ನಾಲ್ಕು ಗಂಟೆದಾಗ ಎಲ್ಲಿದ್ದ ತಮ್ಮ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸ್ಬೇಕು ಇದು ಮತ್ತಿದು ಇದು ನೋಡ್ರಿ ಎಲ್ಲ ಸಮಾಜ ಇವತ್ತು ಅಂಬಿಗಾರ ನಿದರ್ಶನ ಅಂಬಿಗಾರ ಚೌಡ ಎಲ್ಲ ಸಮಾಜದವ್ರಿಗೆ ಬೇಕಾದವ್ರೆ ಆದರೆ ಈ ಥರ ಹೇಗೆ ಕೃತ್ಯ ಹೋಗಿ ಇದನ್ನು ಮಾಡಿ ಇವತ್ತು ಇಡೀ ನಮ್ಮ ಕೋಳಿ ಸಮಾಜಕ್ಕೆ ಮರ್ಯಾದೆ ಕಳಿಸಿದ್ರು ಇವತ್ತು ನಿಜಸ್ವಾಣ ನಂಬಿಕಾರ ತೋಣ ಎಲ್ಲರಿಗೆ ಬೇಕಾದವರು ಎಲ್ಲ ಸಮಾಜದವ್ರಿಗೆ ಅದು ಎಲ್ಲ ಗುರುಗಳು ಅಷ್ಟೇ ಎಲ್ಲ ಸಮಾಜದವ್ರಿಗೆ ಸಮಾನ ಆಗಿ ಆದರೆ ಹೇಗೆ ಕೃತ್ಯ ಮಾಡಿದ್ದಾರೆ ಇಮೇಡಿಯಲ್ಲಿ ನಾವು ಮುಖ್ಯಮಂತ್ರಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಹೋಮ್ ಮಿನಿಸ್ಟ್ರ್ ಪ್ರಾರ್ಥನೆ ಮಾಡ್ತೀನಿ ಡಿ ಕೆ ಉಪ ಮುಖ್ಯಮಂತ್ರಿ ಪ್ರಯತ್ನ ಮಾಡ್ತಿದ್ದೀನಿ ಮತ್ತು ಇಲ್ಲಿ ಎಸ್ ಪಿ ಡಿ ಎಲ್ಲರು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಎಲ್ಲಿದ್ದಲ್ಲಿ ಹುಡುಕಿ ಅವ್ರ ಇದ್ದಲ್ಲಿ ಕಳಿಸ್ಬೇಕು ಅದಕ್ಕೆ ಇದು ಕೋಳಿ ಸಮಸ್ಯೆಗೆ ಕೊಡಲಿ ಪೆಟ್ಟು ಬಿದ್ದಿದೆ ಕೋಳಿ ಸಮಸ್ಯೆಗೆ ಕೊಡಲಿ ಪೆಟ್ಟು ಬಿದ್ದಿದೆ ಅದಕ್ಕೆ ನಾನು ಭಾಳ ದುಃಖ ಆಗಿದೆ ನನ್ನ ಕಣ್ಣೀರು ಸುಲ್ತಾ ಇದ್ದೀನಿ ಅದಕ್ಕೆ ನಮ್ಮ ಕೋಳಿ ಸಂಬಂಧ ಮುಖಂಡರು ನಿಮ್ಮನ ಸಾರಿ ಮತ್ತು ಮಾಜಿ ಕೆ ಎಸ್ ಆರ್ ಅಧ್ಯಕ್ಷರು ಅದಕ್ಕೆ ನಾನು ನೋಡೋಕೆದ್ದೆ ನನಗೆ ಈ ಮಳೆ ರಾತ್ರಿಯಿಂದ ರಾತ್ರಿ ರಾತ್ರಿ ಬಂದು ನಿದ್ದೆ ಮಾಡಿಲ್ಲ ಅದಕ್ಕೆ ಈಗೇನದ ಅದು ನಾವು ಯಾರಿಗೆ ಮುಖಂಡರು ಯಾರಿದ್ದರು ಇವು ಅದು ಏನದಬ್ மூத்தி ஸ்தாபனைக்கு மூர்த்தி ஸாபனை ஆசிங்க அது எடுத்து ஹர்ச்சு